Chikkaballapur ಜಿಲ್ಲೆಯ ಚಿಂತಾಮಣಿ ನಗರದ the Preethi public ಶಾಲೆಯಲ್ಲಿ 2025ನೇ ಸಾಲಿನ 10ನೇ ತರಗತಿಯ ಸಿಬಿಎಸ್ಇ ಬೋಧನಾ ಫಲಿತಾಂಶ ಪ್ರಕಟಗೊಂಡಿದ್ದು, ಚಿಂತಾಮಣಿ ನಗರದ ತಿಮ್ಮಸಂದ್ರದ ಬಳಿ ಇರುವ the Preethi public ಶಾಲೆಯಲ್ಲಿ ಸಿಬಿಎಸ್ಇ ಸಿಲೆಬಸ್ನಲ್ಲಿ ವಿದ್ಯಾಭ್ಯಾಸ ಮಾಡಿದ ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿರುವುದರ ಮೂಲಕ the Preethi public ಶಾಲೆಗೆ 100ಕ್ಕೆ 100ರಷ್ಟು ಫಲಿತಾಂಶ ಬಂದಿದೆ. ಶಾಲೆಯ ಎಸ್ಆರ್ ಪುನೀತಾರೆಡ್ಡಿ 500 ಅಂಕಗಳಿಗೆ 469 ಅಂಕಗಳನ್ನು ಪಡೆದು ಜಿಲ್ಲಾ ಮಟ್ಟದಲ್ಲಿ 2ನೇ ಟಾಪರ್ ಆಗಿದ್ದು, ಚೈತನ್ಯ ಲಹರಿ ಎಂ ಎಂಬ ವಿದ್ಯಾರ್ಥಿ 500 ಅಂಕಗಳಿಗೆ 466 ಅಂಕಗಳನ್ನು ಪಡೆದು ಜಿಲ್ಲಾ ಮಟ್ಟದಲ್ಲಿ 4ನೇ ಟಾಪರ್ ಆಗಿ ಶಾಲೆ ಮತ್ತು ಚಿಂತಾಮಣಿ ತಾಲೂಕಿನ ಕೀರ್ತಿಯನ್ನು ತಂದಿದ್ದಾರೆ. ಉತ್ತಮ ಅಂಕಗಳನ್ನು ಪಡೆದ ಎಲ್ಲ ವಿದ್ಯಾರ್ಥಿಗಳನ್ನು ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷೆ ಮಾಲತಿ, ಪ್ರಾಂಶುಪಾಲ ಸಿಇಒ ದೀಪಕ್ ಎಸ್ ರೆಡ್ಡಿ, ಡಾಕ್ಟರ್ ಸೌಜನ್ಯ ಸೇರಿದಂತೆ ಎಲ್ಲ ಶಿಕ್ಷಕರು, ಸಿಬ್ಬಂದಿ ಮತ್ತಿತರರು ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದ್ದಾರೆ. ಇನ್ನು the Preethi public CBSE ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನುರಿತ ಶಿಕ್ಷಕರಿಂದ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬರುತ್ತಿದ್ದು, ಕಳೆದ 8 ವರ್ಷಗಳಿಂದ ಸತತ 100ಕ್ಕೆ 100ರಷ್ಟು ಫಲಿತಾಂಶವನ್ನು ಪಡೆಯುತ್ತಿರುವ ಶಾಲೆ ಎಂಬ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿದೆ. ಕನ್ನಡ ಭಾಷೆಯಲ್ಲಿ ಪುನೀತ್ ರೆಡ್ಡಿ, ಚಂದನ ಎನ್ ರವರು 100ಕ್ಕೆ 100 ಅಂಕಗಳನ್ನು ಪಡೆದುಕೊಂಡಿದ್ದು, ಶಾಲೆಯ ಒಟ್ಟು 40 ವಿದ್ಯಾರ್ಥಿಗಳ ಪೈಕಿ ಅತ್ಯುತ್ತಮ ಶ್ರೇಣಿಯಲ್ಲಿ 24 ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ, 16 ವಿದ್ಯಾರ್ಥಿಗಳು ಉತ್ತೀರ್ಣರಾಗುವುದರ ಮೂಲಕ ಶಾಲೆಯ ಫಲಿತಾಂಶ 100ರಷ್ಟಾಗಿದ್ದು, 2025-26ನೇ ಸಾಲಿಗೆ ದಾಖಲಾತಿಗಳು ಆರಂಭವಾಗಿದ್ದು, ತಮ್ಮ ಮಕ್ಕಳ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕಾಗಿ ನಮ್ಮ ಶಾಲೆಗೆ ನಿಮ್ಮ ಮಕ್ಕಳನ್ನು ದಾಖಲು ಮಾಡುವಂತೆ ಶಾಲಾಡಳಿತ ಮಂಡಳಿಯ ಅಧ್ಯಕ್ಷೆ ಮಾಲತಿರವರು ಮನವಿ ಮಾಡಿದ್ದಾರೆ.
Hello everyone, my name is Punita Reddy, a proud student of DPP CBSE School. I am very happy to share that I have secured 94% in CBSE Board 10th exam. I am very grateful to my management, school, teachers and my parents who pushed me here. I am very happy that this achievement is not only mine, it belongs to teachers, management and school parents. And I promise that I'll carry forward my values, determination throughout my life. Thank you.
Studying in DPT Public School CBSE. On this honorable occasion, I am proud to say that I have secured 93.5% in CBSE board exam. All this goes to my teachers and my management and parents who dedicated and supported me all through my hard, hard time. And I am very thankful to all of them. And I promise that I take all their values which have given me and push me till here. I'm happy.
91%.
Beat you. ಇಲ್ಲ ಇಲ್ಲ, ಇಟ್ಕೊಂಡಿದ್ದೀರಿ. I used to blame you, beat you. Okay, don't worry, that is for your future care. Okay. Okay, good, very good girl. Percent ಯಾವಾಗಿಂದ ಸಿಬಿಎಸ್ಇ ಸಂಸ್ಥೆ ಆವಾಗಿಂದ ಇಲ್ಲಿವರೆಗೂ 100% ಬಂದ್ರು. ನಿಮ್ಗೆಲ್ಲ ಗೊತ್ತಿರುತ್ತೆ, ಆಕ್ಚುಲಿ ಎಲ್ಲ 100% ಬಂದಿದೆ. ಆದ್ರೆ ಈಗ ಸ್ವಲ್ಪ ಸ್ಪೆಷಲ್ ಯಾಕೆ ಅಂದ್ರೆ ಎಲ್ಲ ಮಕ್ಕಳು ಫಸ್ಟ್ ಕ್ಲಾಸ್. ಸಿಬಿಎಸ್ಇಯಲ್ಲಿ ಫಸ್ಟ್ ಕ್ಲಾಸ್ ಬರೋದಷ್ಟು ಈಸಿ ಇಲ್ಲ. ಎಲ್ಲ ಮಕ್ಕಳು 60 ಎಬೋ ಬಂದಿದ್ದಾರೆ, 60% ಎಬೋ ಬಂದಿದ್ದಾರೆ. ಇದು ಖುಷಿಯಾದ ವಿಚಾರ. ಜೊತೆಗೆ ನಮ್ಮ ಶಾಲೆಯ ಪುನೀತಾ ರೆಡ್ಡಿ 94% ತಗೊಂಡು ಟಾಪ್ ಬಂದಿದ್ದಾರೆ. ಮತ್ತೆ ಚೈತನ್ಯ ಪ್ರಿಯ ಚೈತನ್ಯ ಲಹರಿ ತಂದೆ ತಾಯಿ ಅವರು 93.5% ತಗೊಂಡು, ಅವರು ಈಕ್ವಲ್, ಅವರೇನ್ ಕಡಿಮೆ ಇಲ್ಲ ಅಷ್ಟೇ, 1 3 4 ಮಾರ್ಕ್ಸ್ ವೇರಿಯೇಷನ್ ಅಷ್ಟೇ. Congratulation children. So ಇವ್ರು ನಮ್ಮ ಶಾಲೆಯ ಒಂದು ಹೆಸರನ್ನ, ಕೀರ್ತಿಯನ್ನ ದೊಡ್ಡದ್ ಮಾಡಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. Congratulation children. And ಜೊತೆಗೆ ಎಲ್ಲ ಮಕ್ಕಳು ಇವಾಗ ಜೊತೆ ಇನ್ನೊಂದು ಹೇಳ್ಬೇಕು, 40 ಜನ ಮಕ್ಕಳು ಎಕ್ಸಾಮ್ ಬರ್ದಿದ್ರು. ಇದರಲ್ಲಿ 24 ಡಿಸ್ಟಿಂಕ್ಷನ್, 24 ಡಿಸ್ಟಿಂಕ್ಷನ್, ಮತ್ತೆ ರಿಮೈನಿಂಗ್ 16 ಜನ ಫಸ್ಟ್ ಕ್ಲಾಸ್ ಬಂದಿದ್ದಾರೆ, ಎಬೋವ್ 60%. ಸೊ ಇದು ನಮ್ಮ ಸ್ಕೂಲ್ ರಿಸಲ್ಟ್. ಇದು ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು, ಮಕ್ಕಳ ಸಂತೋಷ ನೋಡ್ಬೇಕು ಅಂತ ನಿಮ್ಮನ್ನೆಲ್ಲ ಕರೆಸಿದ್ದೀವಿ. ಧನ್ಯವಾದಗಳು. ನೀವೆಲ್ಲ ಬಂದು ಅಟೆಂಡ್ ಮಾಡಿ. ಪೇರೆಂಟ್ಸ್ಗೂ ಸಹ ಕಂಗ್ರಾಚುಲೇಷನ್ಸ್. ನಿಮ್ಮ ಮಕ್ಕಳ ಪ್ರೋಗ್ರೆಸ್ ನೋಡಿದೀರಾ. ಸೊ ಮುಂದೆ ಹೀಗೆ ಎಲ್ಲರೂ ಡಾಕ್ಟರ್ಸ್, ಇಂಜಿನಿಯರ್ಸ್ ಜೊತೆಗೆ ಅದು ದೊಡ್ಡ ವಿಚಾರ ಅಲ್ಲ. ಇವಾಗ ಡಾಕ್ಟರ್ಸ್, ಇಂಜಿನಿಯರ್ಸ್ ದೊಡ್ಡ ವಿಚಾರ ಅಲ್ಲ. IAS officers, IPS officers, CA ಮಾಡಬೇಕು. ಮತ್ತೆ ಇವಾಗೆಲ್ಲ ಮಿಲಿಟರಿ ಅಲ್ವಾ, ದೊಡ್ಡ ದೊಡ್ಡ ಮಿಲಿಟರಿ ಆಫೀಸರ್ಸ್ ಆಗ್ಲಿ, ದೇವರು ಒಳ್ಳೇದ್ ಮಾಡ್ಲಿ, ನಮ್ ದೇಶನ ಕಾಪಾಡ್ಲಿ. ಇವ್ರು ಸಹ ದೊಡ್ಡ ಆಫೀಸರ್ಸ್ ಆಗ್ಲಿ, ನಮ್ಮನ್ನೆಲ್ಲ ನಾವು ಇನ್ನೂ ಸ್ವಲ್ಪ ಮುದುಕಾಗಿರ್ತೀವಿ, ಅವಾಗ ಇನ್ನೂ ಅವರೆಲ್ಲ ನಮ್ಮನ್ನ ರಕ್ಷಣೆ ಮಾಡ್ಲಿ ಅಂತ ಹೇಳ್ಬಿಟ್ಟು ಎಲ್ಲಾರು ಕಂಗ್ರಾಚುಲೇಷನ್ಸ್ ಆಗಿ.